ಶ್ವೇತಾ ಅವ್ರು, ಏನು ರೀ ನಿಮ್ಮ ಆನ್ಸರ್ ಇದಕ್ಕೆ?
ಅಲ್ರಿ, ಫಸ್ಟಿಗೆ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಸ್ಟಾರ್ಟ್ ಎಲ್ಲಿಂದ ಆಯ್ತು? 30 ಮೇ ಅವತ್ತು ಎರಡು ಘಟನೆ ನಡೀತು.
ಕುಂತ ಕೂಡಲೇ
ಅವತ್ತು ಮತ್ತು ನಿಮ್ಮ ಮನ್ಯಾಗ ನಿಮ್ಮ ಅಣ್ಣ, ನಿಮ್ಮ ವೈನಿ, ನಿಮ್ಮ ತಮ್ಮ ದೇವ್ರಿಗೆ ಹೋಗ್ಯಾರ, ಅವ್ರು ಆ ಸೈಡ್ ಹೋಗ್ಯಾರ.
ಎಲ್ಲರೂ ಅವ್ರ ದೇವ್ರಿಗೆ ಹೋಗಿದ್ರು. ಯಾಕಂದ್ರೆ
ಇವ್ರ ಮನ್ಯಾಗ ಅದಾರ ಯಾರಪ್ಪ ಅಂತಂದ್ರೆ ಈಕಿ ಮತ್ತು ಇವ್ರ ಮಮ್ಮಿ ಇಬ್ಬರ ಅದಾರ. ಲಿಟ್ರಲಿ ಇವ್ರಿಬ್ರ, ಯಾಕಂದ್ರೆ ಇವ್ರ ಪಪ್ಪಾನೂ ಹೋಗಿದ್ರು ಇವ್ರ ಜೊತೆ. ಇದಕ್ಕೂ ಮುಂಚೆ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಬರೋಣ. ಮೇ 12ನೇ ತಾರೀಕು ನಾವು ಇಲ್ಲೇ ಲೋಕಲ್ ಹಾಸ್ಪಿಟಲ್ ಅಂದ್ರೆ ಬದಾಮಿ ಒಳಗೆ ಒಂದು ಹಾಸ್ಪಿಟ್ಲ್ ಐತಿ. ಯಾವುದಪ್ಪ ಅಂತಂದ್ರೆ ಅವಾಗ ನಮಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ನಮ್ಮ ಸಲುವಾಗಿ ವೇಟ್ ಮಾಡಾಕತ್ತಿತ್ತು. ಏನು ದೇವ್ರ ನಮ್ಮ ಲೈಫ್ನಾಗ ಹಿಂಗೆ ಕುಂತು ಡಿಸೈನ್ ಡಿಸೈನಾಗ ಆಟ ಆಡ್ತಾನೋ ಅನ್ನೋದು ಗುರ್ತಿಲ್ಲ ನನಗೆ. ಹಂಗೆ ಹೇಳಿದ ಕೂಡಲೇ ನಮ್ಮಿಬ್ಬರು ಎದೆ ಜಲ್ ಅಂದ್ಬಿಡ್ತು.
ಫುಲ್ ಶಾಕ್. ಯಾಕಂದ್ರೆ ಆಲ್ಮೋಸ್ಟ್ 9 ಮಂತ್ಸ್ ಕಂಪ್ಲೀಟ್ ಆಗೈತಿ.
ಮದುವೆ ಇನ್ನೇನು ಒಂದು 6 ದಿವಸ ಉಳ್ದೈತಿ.
ಹಾಂ,
ಯಾಕಂದ್ರೆ ಒಂದು ಲೇಯರ್ಗಿನ ಬೇಬಿಗೆ ಆಲ್ರೆಡಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಅದು ಯಾವಾಗ ಗುರ್ತಾತಂದ್ರೆ 30ನೇ ತಾರೀಕು ಸ್ಕ್ಯಾನಿಂಗ್ನಾಗ ಗುರ್ತಾಗೈತಿ.
ಅವ್ರು ಇಷ್ಟ ಹೇಳಿದ್ರೆ ಬೇಬಿ ಮೂಮೆಂಟ್ ಚೆಕ್ ಮಾಡ್ಕೋತ ಇರ್ರಿ. ಅವ್ರು
ಮದ್ವೆಗೆ ಇನ್ನೇನು 6 ದಿವ್ಸ ಉಳ್ದಿತ್ತು ಅಂದ್ಕೂಡಲೇ ನಮಗೆ ಒಂದೊಂದು ದಿವ್ಸ ದಾಟೋದನ್ನು ಸಹಿತ ಇಷ್ಟು ಕಠಿಣ ಆಗಿತ್ತು ಅಂತ ಹೇಳ್ತೇನೆ ನಿಮಗೆ. ಮದುವೆಯಾಗಿ ಒಂದು 5-6 ದಿವ್ಸಕ್ಕೆ ಮನ್ಯಾಗ ನಾನು ನಮ್ಮ ಮನ್ಯಾಗ ಹೇಳಿದ್ನಿ belagav ದಾಗ ಫೋನ್ ಹಚ್ಚಿ ಹಿಂಗಿಂಗೆ ಅಂಥೇಳಿ. ಆಮೇಲೆ ಶ್ವೇತಾಗಳ ಮನ್ಯಾಗೂ ನಾವು ಕೂತು ಹೇಳಿದ್ವಿ, ನಾವು ಡಿಸ್ಕಸ್ ಮಾಡ್ಕೊಂಡ್ವಿ ಯಾವಾಗ ಹೇಳ್ಬೇಕು ಮನ್ಯಾಗ ಅಂಥೇಳಿ.
ಡಾಕ್ಟ್ರ್ ಅಂದರೆ ಇಲ್ಲ, ಹಾರ್ಟ್ ಬೀಟ್ ಒಳಗೆ ವೇರಿಯೇಷನ್ ಐತಿ ಮತ್ತು ನೀರು ಸ್ವಲ್ಪ ಕಡಿಮೆ ಆಗೈತಿ, ಮಾಡಿಬಿಡು ಚಲೋ ಅಂತ ಹೇಳಿದ್ರು ಅವರು.
ರಿಸ್ಕ್ ಪಪ್ಪ ಅನ್ನತ್ತಾರ, ಸಾವ್ಕಾಸ್ ಹೊಡಿ ಗಾಡಿ, ಸಾವ್ಕಾಸ್ ಹೊಡಿ ಅನ್ನತ್ತಾರ. ಪಪ್ಪ ನನಗೆ ಈ ಟೈಮ್ನಾಗ ಏನು ಹೇಳಾಕೋಬೇಡ್ರಿ, ನಾ ಕರೆಕ್ಟಾಗಿ ಹೊಡಿತೇನೆ ಗಾಡಿ ಅಂತ. ನಾ
ಕನ್ಫರ್ಮ್.
ಏನೈತ್ರಿ ಅಂತಂದರೆ ಹೋಗಿ ನೋಡಿದೆ, ಆಮೇಲೆ ಹೊರಗೆ ಬಂದೆ. ಮುಖ ಸ್ವಲ್ಪ ಸಣ್ಣಾಗಿತ್ತಿಲ್ಲ ಅಂತಿಲ್ಲ, ಬಟ್ ಹೇಳಿದೆ ಮಹಾಲಕ್ಷ್ಮಿ ಬಂದ್ಲು ಅಂತೇಳಿ. ಎಲ್ಲರೂ ಶಾಕ್, ಲಿಟ್ರಲಿ ಪ್ರತಿಯೊಬ್ಬರು ಶಾಕ್. ನಮ್ಮ ಡ್ಯಾಡಿ ವೇಟ್ ಮಾಡತ್ತಿದ್ರ, ನಮ್ಮ ಅತ್ತಿ ವೇಟ್ ಮಾಡತ್ತಿದ್ರ, ನಮ್ಮ ಮಾಮಾರ, ಹುಡುಗರು, ನಮ್ಮ ಅಳಿಯಾರು ಎಲ್ಲರೂ ಪೂರಾ ಶಾಕ್. ಒಂದು ಸೆಕೆಂಡಿಗೆ ಮೌನ, ಪೂರಾ ಮೌನ, ಫುಲ್ ಸೈಲೆಂಟ್ ಆಗಿಬಿಡ್ತು ಹಾಸ್ಪಿಟಲ್.
ಮತ್ತು ಇನ್ನೊಂದು ಆಪ್ರೇಷನ್ ಮಾಡಿದ್ರೇನು ಡಾಕ್ಟ್ರ್ ಅಂತ ಕೇಳಿದ್ರಿ ನೀವು ಕ್ವಶನ್.
ಆಮೇಲೆ ಮಗು ಹೆಂಗಿತ್ತು, ಮಗು ಹೆಂಗೈತಿ ಈಗ ಅನ್ನೋ ಒಂದಿಷ್ಟು ಪ್ರಶ್ನೆಗಳು ಅದಾವ. ಆ ಮಗುವಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಹುಟ್ಟಿ ಒಂದು 4 ದಿವಸ ಆದಮೇಲೆ, 3 ದಿವಸ ಆದಮೇಲೆ ಕಣ್ಣು ಕೂಸಿಂದ ಫೇಸ್ ಜೊತೆ ಹೆಸರನ್ನು ಕೂಡ ರಿವೀಲ್ ಮಾಡ್ತೇನೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಡೆಲಿವರಿ ಆದಮೇಲೆ ಜಾಸ್ತಿ ನಾವು ವ್ಲಾಗನ್ನು ತೊಗೊಂಡಿಲ್ಲ. ಭಾಳಷ್ಟು ಜನ ಕಮೆಂಟನ್ನು ಕೇಳಿದ್ರು, ಯಾಕೆ ರೀ ವ್ಲಾಗ್ ಜಾಸ್ತಿ ಮಾಡುವಲ್ರಿ ಮತ್ತು ಯಾಕೆ ಡಲ್ ಅದೇ ರೀ, ಬೇಬಿ ವೇಟ್ ಎಷ್ಟೈತಿ, ಸಿ ಸೆಕ್ಷನ್ನ, ಆಪ್ರೇಷನ್ ಆಗೈತೇನ,
ಬೇಬಿ ಇದು ವೇಟ್ ಎಷ್ಟಿತ್ತು, ಸಿ ಸೆಕ್ಷನ್ ಏನ, ಆಪ್ರೇಷನ್ ಏನ ಎಲ್ಲನೂ ಕೇಳಿದರು. ಅದಲ್ದ ಕೆಲವು ಇನ್ನೂ ಕ್ವಶನ್ಸ್ಗಳೂ ಇದ್ದು, ನಿಮ್ಮ ಮನೆಯವ್ರ ಎಕ್ಸ್ಪ್ರೆಷನ್ ಹೆಂಗಿತ್ತು, ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ಆಮೇಲೆ ಯಾಕೆ ಜಾಸ್ತಿ ವ್ಲಾಗ್ ಮಾಡ್ಕೊಲಿಲ್ಲ, ಎಲ್ಲರ ಮುಖ ಡಲ್ ಕಾಣಕತ್ತಿತ್ತು, ಸ್ಪೆಷಲಿ ಶ್ವೇತನ್ ಮುಖ ಭಾಳ ಡಲ್ ಕಾಣಕತ್ತಿತ್ತು ಅಂತೇಳಿ.
ಮತ್ತು ಬೇಬಿಗೆ welcome ಯಾಕೆ ಮಾಡಲಿಲ್ಲ ನೀವು? ಭಾಳಷ್ಟು ಅಂದ್ರೆ ಭಾಳಷ್ಟು ಕ್ವಶನ್ ಕೇಳಿದ್ರಿ.
ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ನಾವು ಕುಂತು ನೀಟಾಗಿ ಆನ್ಸರ್ ಕೊಡ್ಬೇಕಂತಿದ್ದೀವಿ.
ಅದಕ್ಕೆಲ್ಲ
ಈ ವ್ಲಾಗ್ ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ, ಹಂಗೆ ನಿಮ್ಮ ಇಂಟ್ರೆಸ್ಟಿಂಗ್ ಕ್ವಶನ್ಸ್ಗಳಿಗೆ ನಮ್ಮ ಆನ್ಸರೂ ಭಾಳ ಎಕ್ಸೈಟೆಡ್ ಅದಾವ. ಸೊ ಚಾನಲ್ಗೆ ಯಾರು ಮಟ್ಟ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಇನ್ನೊಂದು ವಿಷಯ, ಪ್ಲೀಸ್ ಪ್ಲೀಸ್ ತಡ್ರಿ, ಯಾಕೆ ಸ್ಕಿಪ್ ಮಾಡತ್ತೀರಿ ವಿಡಿಯೋನ? ಸ್ಕಿಪ್ ಮಾಡೋಕ್ಕೋಗ್ಬೇಡ್ರಿ, ಎಂಡ್ ಮಟ ನೋಡ್ರಿ. ಬೇಕಂದ್ರೆ ಸ್ವಲ್ಪ ಸ್ಪೀಡ್ ಮಾಡಿ ನೋಡ್ರಿ, ನಾವು ಸ್ಲೋನ ಮಾತಾಡಿರ್ತೇವೆ, ಬಟ್ ಸ್ಕಿಪ್ ಮಾಡೋಕ್ಕೋಗ್ಬೇಡ್ರಿ. ಸ್ಕಿಪ್ ಮಾಡಿದ್ರೆ ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಸಿಗಂಗಿಲ್ಲ. ಆಮೇಲೆ ಇನ್ನೊಂದು ಕ್ವಶನ್ ಬಂದಿತ್ತಪ್ಪ, ಮೇನ್ ಇಂಪಾರ್ಟೆಂಟ್, ಸೊಕ್ಕ ನೋಡಿ ಅವ್ರಿಗೆ ಎಷ್ಟೈತಿ, ಒಂದು ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಂಗಿಲ್ಲ, ಇವ್ರ ಚಾನಲ್ ಯಾಕೆ ಸಬ್ಸ್ಕ್ರೈಬ್ ಮಾಡ್ಬೇಕಂತ ಕೇಳಿದರು. ಸೊ ಆ ಸೊಕ್ಕನ್ನು ನಾವು ಮುರ್ಕೊಂಡು ಇವತ್ತು ಪ್ರತಿಯೊಂದು ಪ್ರಶ್ನೆಗೆ ಉತ್ತರನ ಕೊಡೋಕೆ ಬಂದೇವಿ. So let's get in.
Hi, welcome back to my YouTube channel Belagavi Chitte.
ಮೊಟ್ಟ ಮೊದಲನೇದಾಗಿ ಕಾಡುವ ಪ್ರಶ್ನೆ ಏನಪ್ಪ ಅಂತಂದ್ರೆ, ಶ್ವೇತಾ ಅವ್ರಿಗೆ ಗಂಡು ಮಗು ಬೇಕಿತ್ತ ಏನು ಹೆಣ್ಣು ಮಗು ಬೇಕಿತ್ತ, ನಿಮ್ಮ ಮನೆಯವ್ರಿಗೆ ಏನು ಬೇಕಿತ್ತು ಅನ್ನೋ ಪ್ರಶ್ನೆಗೆ ಉತ್ತರನ ಕೊಡ್ತಾರೆ ನಮ್ಮ ಶ್ವೇತಾ ಅವ್ರು ಇವತ್ತು. ಶ್ವೇತಾ ಅವ್ರು ಏನು ರೀ ನಿಮ್ಮ ಆನ್ಸರ್ ಇದಕ್ಕೆ?
ಅಲ್ರಿ, ಫಸ್ಟಿಗೆ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಸ್ಟಾರ್ಟ್ ಎಲ್ಲಿಂದ ಆಯ್ತು? 30 ಮೇ ಅವತ್ತು ಎರಡು ಘಟನೆ ನಡೀತು. ಒಂದು, ನಾ ಜಿಮ್ಮಲ್ಲಿ ಹೋಗಿ ಡಂಬಲ್ ಎತ್ತಿದೆ, ಇನ್ನೊಂದು ನಮ್ಮ ಶ್ವೇತಾ ಅವರು ಹಾಸ್ಪಿಟಲ್ಗೆ ಬಂದು ಡೆಲಿವರಿನ ಮಾಡ್ಕೊಂಡ್ರು.
ಇವ್ರು ಹೋಗಿದ್ದ ಬುಧವಾರ ಅಂದ್ರೆ 27 ಅನಿಸ್ತೈತಿ. ಇವ್ರು ಹದ್ಲಿಗೆ ಬಂದ ಸ್ಪರ್ಶಾನ್ ಕರ್ಕೊಂಡು ಹೋಗಿದ್ರು ಅವತ್ತು. ಆಮೇಲೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ಅಂದ್ರೆ ಅವತ್ತು ಸ್ವಲ್ಪ ಲೈಟಾಗಿ ನಂಗೆ ಬ್ಯಾಕ್ ಪೇಯ್ನ್ ಚಾಲು ಆಗಿತ್ತು.
ನಾ ಯಾವತ್ತು ಸ್ಪರ್ಶನ್ ಕರ್ಕೊಂಡು ಹೋಗಿನ ಅವತ್ತ?
ಅಂದ್ರೆ ಈ ತಕ್ಕಿಗೆ ಊಟ ಮಾಡ್ಸೋಕೆ ಕುಂದಿರ್ತಿದ್ನಲ್ಲ, ಅದಕ್ಕೆ ನೋಸ್ತೈತಿ ಅಂದ್ಕೊಂಡು ನಾ ಕುಂತಿದ್ನಿ.
ಹಾಂ, ಓಕೆ.
ಯಾಕಂದ್ರೆ ಫಸ್ಟ್ನೇದು ನಂಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ನಾರ್ಮಲ್ ಡೆಲಿವರಿದು ಏನೂ ಫೀಲಿಂಗ್ಸ್ ಇರಾಕಿಲ್ಲ ನಂಗೆ, ಹೆಂಗೆ ಆಕೈತಿ ಏನು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಲೈಟಾಗಿ ಬ್ಯಾಕ್ ಪೇನ್ ಚಾಲು ಆಗಿತ್ತು. ನಾ ಏನರ 7
ಯಾವತ್ತಿಂದ? 27 ಅಂದ್ರೆ 30ನೇ ತಾರೀಕಿತ್ತ.
27ನ ನೀವು ಬುಧವಾರ ಹೋಗಿರಲ್ಲ, ಹಾಂ, ಗುರುವಾರ ಶುಕ್ರವಾರ ಅಂದ್ರೆ 28 ಅನಿಸ್ತೈತಿ.
ಹ್ಞೂ ಹ್ಞೂ ಓಕೆ, 2 ದಿವ್ಸ ಮೊದಲ.
ಒಟ್ಟು ಅದೇ 27 28.
ಹ್ಞೂ
ಸ್ವಲ್ಪ ಚಾಲು ಆಗಿತ್ತು. ಆಮೇಲೆ ಸ್ಪರ್ಶನ್ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ಡೇ ಸ್ವಲ್ಪ ಚಾಲು ಇತ್ತು ನಂಗೆ. ಕುಂತ ಕೂಡಲೇ
ಹ್ಞೂ ಅವತ್ತು ಮತ್ತು ನಿಮ್ಮ ಮನ್ಯಾಗ ನಿಮ್ಮ ಅಣ್ಣ, ನಿಮ್ಮ ವೈನಿ, ನಿಮ್ಮ ತಮ್ಮ ದೇವ್ರಿಗೆ ಹೋಗ್ಯಾರ, ಅವ್ರು ಆ ಸೈಡ್ ಹೋಗ್ಯಾರ.
ಎಲ್ಲರೂ ಅವ್ರ ದೇವ್ರಿಗೆ ಹೋಗಿದ್ರು.
ಇವ್ರ ಮನ್ಯಾಗ ಅದಾರ ಯಾರಪ್ಪ ಅಂತಂದ್ರೆ ಈಕಿ ಮತ್ತು ಇವ್ರ ಮಮ್ಮಿ ಇಬ್ಬರ ಅದಾರ. ಲಿಟ್ರಲಿ ಇವ್ರಿಬ್ರ. ಯಾಕಂದ್ರೆ ಇವ್ರ ಪಪ್ಪಾನೂ ಹೋಗಿದ್ರು ಇವ್ರ ಜೊತೆ, ಅವ್ರ ಅಣ್ಣ ತಮ್ಮಗಳ ಜೊತೆ ಅವ್ರ ಪಪ್ಪಾನೂ ಹೋಗಿದ್ರು ಊರಿಗೆ.
ಯಾಕಂದ್ರೆ ನಂದು ಡೆಲಿವರಿ ಡೇಟ್ ಬಂದು ಜುಲೈ 17, 18 ಇತ್ತು. ಸೊ ಇನ್ನೂ ಆಲ್ಮೋಸ್ಟ್ 25 ಡೇಸ್.
ಆದ್ರೆ ಇತ್ತು. ಇದಕ್ಕೂ ಮುಂಚೆ ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಬರೋಣ. ಮೇ 12ನೇ ತಾರೀಕು ನಾವು ಇಲ್ಲಿ ಲೋಕಲ್ ಹಾಸ್ಪಿಟಲ್ ಅಂದ್ರೆ ಬದಾಮಿ ಒಳಗೆ ಒಂದು ಹಾಸ್ಪಿಟ್ಲ್ ಐತಿ. ಯಾವುದಪ್ಪ ಅಂತಂದ್ರೆ ಕಾರುಡ್ಗಿ ಮಠ ಅಂತೇಳಿ ಒಂದು ಹಾಸ್ಪಿಟಲ್ ಐತಿ.
ಕಾರುಡ್ಗಿ ಮಠ.
ನಾವು ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಹೋಗಿದ್ವಿ. ಸೊ ರೆಗ್ಯುಲರ್ ಚೆಕಪ್ಪಿಗೆ ಅಂತ ಹೋದಾಗ ಸ್ಕ್ಯಾನಿಂಗ್ ಮಾಡ್ಸಕ್ಕಂತ ಹೋದ್ವಿ. ಅವಾಗ ನಮಗೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ನಮ್ಮ ಸಲುವಾಗಿ ವೇಟ್ ಮಾಡಾಕತ್ತಿತ್ತು. ಏನು ದೇವ್ರ ನಮ್ಮ ಲೈಫ್ನಾಗ ಹಿಂಗೆ ಕುಂತು ಡಿಸೈನ್ ಡಿಸೈನಾಗ ಆಟ ಆಡ್ತಾನೋ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ನಮ್ಮ ಸಲುವಾಗಿ ಒಂದು ಶಾಕಿಂಗ್ ನ್ಯೂಸನ್ನು ಕಾದಂಗಾಗಿತ್ತು. ಒಂದು ನಿಮಿಷ ತಡಿ, ರೆಕಾರ್ಡಿಂಗ್ ಹಚ್ಚನಲ್ಲಿ ನೋಡ್ಕೊಂಬರ್ತೇನೆ.
ಅಯ್ಯೋ.
ಹತೈತಿ.
ಹಾಂ.
ಸೊ ಶಾಕಿಂಗ್ ನ್ಯೂಸ್ ನಮ್ಮ ಸಲುವಾಗಿ ಕಾಯ್ಕೊಂಡು ಕುಂತಿತ್ತು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ರು ಎಲ್ಲ ಆರಾಮೈತಿ ಅಂತಂದರು.
ಆಮೇಲೆ ಡಾಕ್ಟ್ರ್ ಹೇಳಿದರು, ಇಲ್ಲ ಪಾಪು ಒಂದು ರೌಂಡ್ ಹೊಕ್ಕಳ ಬಳ್ಳಿ ಸುತ್ಕೊಂಡೈತಿ ಅಂತ ಹೇಳಿ.
ಆಮೇಲೆ ಹಂಗೆ ಹೇಳಿದ ಕೂಡಲೇ ನಮ್ಮಿಬ್ಬರು ಎದೆ ಜಲ್ ಅಂದ್ಬಿಡ್ತು.
ಫುಲ್ ಶಾಕ್, ಯಾಕಂದ್ರೆ ಆಲ್ಮೋಸ್ಟ್ 9 ಮಂತ್ಸ್ ಕಂಪ್ಲೀಟ್ ಆಗೈತಿ.
ಮದುವೆ ಇನ್ನೇನು ಒಂದು 6 ದಿವಸ ಉಳ್ದೈತಿ, ಮುಂದೆ ಒಂದು 6 ದಿವ್ಸ ಮದುವೆ ಇಟ್ಕೊಂಡು ಮನ್ಯಾಗ ಈ ರೀತಿ ಪರಿಸ್ಥಿತಿ ಐತೆ ಅಂತೇಳಿ ಯಾರ ಮುಂದೆ ಹೇಳ್ಕೊಳ್ಳೋಣ ನಾವು?
ಹಾಂ,
ಯಾರ ಮುಂದೆ ಹೇಳ್ಕೊಲಿಲ್ಲ ನಾವು ಲಾಸ್ಟಿಗೆ.
ಯಾರ ಮುಂದೆ ಹೇಳ್ಕೊಳ್ಳಿಲ್ಲ. ಮದ್ವೆ ಆತ, ಮದ್ವೆ ಅವಾಗ ನಾವು ಡಾಕ್ಟ್ರಿಗೆ ಕೇಳಿದ್ವಿ, ಮತ್ತು ಹಿಂಗೆ ರೀ ಮದ್ವೆ ಐತಿ ಅಂತ ಹೇಳಿ. ಇಲ್ಲ, ಡೇಟ್ ಆಗೋ ಮಟ್ಟ ಏನೂ ಮಾಡಕ್ಕೆ ಬರಂಗಿಲ್ಲ, ಅಂದ್ರೆ ದಿವಸ ತುಂಬೇಕು, ಬೇಬಿ ವೇಟ್ ಕರೆಕ್ಟಾಗಿ ಬರ್ಬೇಕು, ಅಲ್ಲಿ ಮಟ್ಟ ಏನೂ ಮಾಡಕ್ಕೆ ಬರಂಗಿಲ್ಲ. ನೋಡುನು, ನಿಮ್ಗೇನ್ರ ಹಂಗೆ ತ್ರಾಸ ಅನ್ನಿಸ್ತಂದ್ರೆ 30ನೇ ತಾರೀಕು ಮೇ ಬರ್ರಿ, ಒಂದು ಸಲ ವಿಸಿಟ್ ಮಾಡಿರಿ, ಅವಾಗ ನೋಡುನು. ಇಲ್ಲ ಅಂದ್ರೆ ಹಂಗೇನ್ರ ಅದು ಪಾಪು ಆಟಾಡ್ಕೋತ ಹಾಕ್ಕೊಂಡಿರ್ತೈತಿ, ಅದು ತೆಗಿನೂಬೋದು, ಇನ್ನೊಂದು ಲೇಯರ್ ಹಾಕ್ಕೊನೂಬೋದು ಅಂತ ಹೇಳಿದ್ರು ಅವ್ರು.
ಇನ್ನೊಂದು ಲೇಯರ್ ಏನರ ಅಕಸ್ಮಾತ್ ಹಾಕ್ಕೊಂಡಿತ್ತಂದ್ರೆ ಮೋಸ್ಟ್ ಡೇಂಜರಸ್ ಥಿಂಗ್ ಆಗಿಬಿಡ್ತಿತ್ತು ಅದು. ಯಾಕಂದ್ರೆ ಒಂದು ಲೇಯರ್ಗಿನ ಬೇಬಿಗೆ ಆಲ್ರೆಡಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಅದು ಯಾವಾಗ ಗುರ್ತಾತಂದ್ರೆ 30ನೇ ತಾರೀಕು ಸ್ಕ್ಯಾನಿಂಗ್ನಾಗ ಗುರ್ತಾಗೈತಿ.
ಅವ್ರು ಇಷ್ಟ ಹೇಳಿದ್ರೆ, ಬೇಬಿ ಮೂಮೆಂಟ್ ಚೆಕ್ ಮಾಡ್ಕೋತ ಇರ್ರಿ, ಡೈಲಿ ದಿನಕ್ಕೆ ಒಂದು 10 ಸಲಾರ ಮೂಮೆಂಟ್ ಆಗ್ಬೇಕು, ಬೇಬಿ ಕಿಕ್ ಮಾಡ್ಬೇಕು.
ಕಿಕ್ ಮಾಡ್ಬೇಕು ಬೇಬಿ, ಒಟ್ಟು ಏನೋ ಒಂದು ಮಾಡ್ತಾ ಇರ್ಬೇಕು ಬೇಬಿ ಅಂತ ಹೇಳಿದ್ರು.
ಬಟ್ ಅದು ಜಾಸ್ತಿನೇ ಆಕೈತೆ ನಂಗೆ. ಈ ಸಲಾರ ಮೂಮೆಂಟ್ ವಿಪರೀತ ಅಂದ್ರೆ ವಿಪರೀತ
ಹೆವಿ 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 ಮೂಮೆಂಟ್ ಇತ್ತು. ನಾವು ಎಕ್ಸ್ಪೆಕ್ಟೇಷನ್ ಬೇರೆ ಇಟ್ಕೊಂಡಿದ್ವಿ ಮೂಮೆಂಟ್ಸ್ ನೋಡಿ.
ಭಾಳ ಮೂಮೆಂಟ್ಸ್ ಇತ್ತು. ಸೊ ಹಾಗಾಗಿ ಆಯ್ತು ರೀ, ನೋಡೋಣ ಹಂಗಾರ 30ನೇ ತಾರೀಕು ಬರ್ತೇವೆ ಅಂತ ಹೇಳಿದ್ವಿ ಅವ್ರು.
ಮದ್ವೆ ಇನ್ನೇನು 6 ದಿವ್ಸ ಉಳಿದಿತ್ತು ಅಂದ್ಕೂಡಲೇ ನಮಗೆ ಒಂದೊಂದು ದಿವ್ಸ ದಾಟೋದನ್ನು ಸಹಿತ ಇಷ್ಟು ಕಠಿಣ ಆಗಿತ್ತು ಅಂತ ಹೇಳ್ತೇನೆ ನಿಮಗೆ.
ಯಾಕಂದ್ರೆ ಓಡಾಡೋದು ಒಂದು.
ಓಡಾಡೋದು ಒಂದು ಸೈಡ್ ಐತಿ, ಈಚೆ ಕಡೆ ಮದುವೆ ಒಂದು ಸೈಡ್ ಐತಿ. ನಮ್ಮ ಶ್ವೇತಾಂದ ಏನು ಆಸೆ ಐತಪ್ಪ ಅಂದ್ರೆ ಆಕೆ ಕಣ್ಣಾರೆ ಮದುವೆ ನೋಡ್ಬೇಕಂತೇಳಿ. ಎಲ್ಲಿ ಪಟಕನ ಡೆಲಿವರಿ ಆಗಿಗಿತ್ತು ನಾ ಮದುವೆ ನೋಡಂಗಿಲ್ಲ ಅನ್ನೋದು ಆಕಿಗೆ ಒಂಥರ. ಸೊ ಇದೆಲ್ಲ ಒಂದು ಸೈಡ್ ಆದ್ರೆ ನಮ್ದು ಒಂದು ಸೈಡ್ ಆಗಿತ್ತು. ನಾವು ಮನ್ಯಾಗ ಯಾರಿಗೂ ಹೇಳಿಲ್ಲ, ನಮ್ಮ ಮನ್ಯಾಗ belagav ದಾಗೂ ಹೇಳಿಲ್ಲ, ಈಚೆ ಕಡೆ ಬದಾಮ್ಯಾಗೂ ಯಾರಿಗೂ ಹೇಳಿದ್ದಿಲ್ಲ ನಾವು. ಆಮೇಲೆ ಒಂದು ಮದುವೆಯಾಗಿ ಒಂದು 5-6 ದಿವ್ಸಕ್ಕೆ ಮನ್ಯಾಗ ನಾನು ನಮ್ಮ ಮನ್ಯಾಗ ಹೇಳಿದ್ನಿ belagav ದಾಗ ಫೋನ್ ಹಚ್ಚಿ ಹಿಂಗಿಂಗೆ ಅಂಥೇಳಿ. ಆಮೇಲೆ ಶ್ವೇತಾಗಳ ಮನ್ಯಾಗೂ ನಾವು ಕೂತು ಹೇಳಿದ್ವಿ, ನಾವು ಡಿಸ್ಕಸ್ ಮಾಡ್ಕೊಂಡ್ವಿ ಯಾವಾಗ ಹೇಳ್ಬೇಕು ಮನ್ಯಾಗ ಅಂಥೇಳಿ. ಯಾಕಂದ್ರೆ ಎಲ್ಲ ಸಿಚುವೇಶನ್ ತಣ್ಣಗಾಗಬೇಕಾಗಿತ್ತು ನಮಗೆ ಫಸ್ಟಿಗೆ. ಅವ್ರಿಗೆ ಮದ್ವೆ ಮನೆ ಅಂತಂದ್ರೆ ಅದು ಮೊದ್ಲು ಟೆನ್ಷನದ್ದು ಮಾಹೋಲ್ ಇರ್ತೈತಿ, ಅಂಥದ್ರಾಗ ನಾವು ಮತ್ತೊಂದು ಟೆನ್ಷನ್ ಕೊಡಬಾರ್ದು ಅನ್ನೋದು ನಮ್ಮ ಆಸೆ, ಹೌದಿಲ್ಲ?
ಕರೆಕ್ಟ್. ಆಮೇಲೆ ಮದ್ವೆ ಎಲ್ಲ ಆದಮೇಲೆ ಒಂದು 5-6 ಡೇಸಿಗೇನೋ ಹೇಳಿದ್ವಿ. ಮನ್ಯಾಗಂದ್ರೆ ನೋಡು ಇನ್ನೊಮ್ಮೆ ಹಾಸ್ಪಿಟಲ್ಗೆ ಹೋಗೋಣ ಅಂಥೇಳಿ. ಅವ್ರು ಸ್ವಲ್ಪ ಶಾಕ್ ಆಗಿ, ಇಲ್ಲ ಮೂಮೆಂಟ್ಸ್ ಎಲ್ಲ ಐತಿ, ಮೂಮೆಂಟ್ಸ್ ನೋಡ್ಕೋತ ಇರಂದಾರ. ಮೂಮೆಂಟ್ಸ್ ಏನರ ಹಂಗೇನ್ರ ಯಾವಾಗ ನಿಮ್ಗೆ ಮೂಮೆಂಟ್ಸ್ ಅನ್ಸಂಗಿಲ್ಲ ಅವತ್ತಿನ ದಿನಾನ ಬರ್ರಿ ಅಂತ ಹೇಳ್ಯಾರ ಅಂತ ಹೇಳಿ.
ಅಬ್ಸರ್ವ್ ಮಾಡತ್ತೆ ಅದ ಮೂಮೆಂಟ್ ಬಾ ಅಂತ ಹೇಳಿದ್ರು ನಮಗೆ.
ಮೂಮೆಂಟ್ ಎಲ್ಲ ಬರೋಬ್ಬರ ಐತಿ ನೋಡೋಣ ಅಂತ ಹೇಳಿದ್ವಿ. ಆಮೇಲೆ ಯಥಾ ಪ್ರಕಾರ ಮೇ 30ನೇ ತಾರೀಕು ಮಾರ್ನಿಂಗ್ ಪಪ್ಪ, ನಾನು, ಮಮ್ಮಿ, ಆಮೇಲೆ ಮತ್ತೆ ಯಾರು ಬಂದಿದ್ದು, ತರುಣ್ ಬಂದಿದ್ದ.
ತರುಣ.
ಎಲ್ಲರೂ ಕೂಡಿ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರ್ ಕಡೆ ಚೆಕ್ ಮಾಡಿಸಿದ್ವಿ.
ಹೇಳ್ಬೇಕಂದ್ರೆ ನಮ್ಮ ತರುಣಂದು ಒಂದು ಸ್ವಲ್ಪ ಹೋಲ್ಡ್ ಐತಿ ಹಾಸ್ಪಿಟಲ್ನಾಗ. ಅವ್ನು ಹೋದ ಕೂಡಲೇ ನಮಗೆಲ್ಲ ಫಸ್ಟ್ ಮುಂದೆ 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 ಬಿಟ್ರೆ ಅವ್ನು ಪರಿಚಯ ಅದಾರ ಅಲ್ಲಿ ಹಾಸ್ಪಿಟಲ್ನಾಗೆಲ್ಲ.
ಹಾಂ,
ಅದಕ್ಕೆ
ಹಾಸ್ಪಿಟಲ್ಗೆ ಹೋದ್ವಿ, ಡಾಕ್ಟ್ರ್ ಚೆಕ್ ಮಾಡಿದ್ರೆ ನೋಡೋಣ್ರಿ ಒಂದು ಸಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ನೋಡೋಣ ಅಂತ ಹೇಳಿದ್ರು ಅವ್ರು. ಆಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಕೊಳಕ್ಕೆ ಹೋದ್ನಿ. ಸ್ಕ್ಯಾನಿಂಗ್ ಮಾಡಿದ್ರು ಡಾಕ್ಟ್ರು, ಇಲ್ಲ ಎಲ್ಲ ನಾರ್ಮಲ್ ಐತ್ರಿ, ಮತ್ತು ಬೇಬಿ ಅದು ಕಾರ್ಡ್ ಸುತ್ಕೊಂಡೈತಿ, ಹೊಕ್ಕಳ ಬಳ್ಳಿ ಸುತ್ಕೊಂಡೈತಿ,
ಅದ್ರ ಜೋಡಿ ಒಂದು ಸಣ್ಣದೊಂದು ಏನಂತಾರೆ ಅದಕ್ಕೆ ಶಾಕಿಂಗ್ ನ್ಯೂಸು ಕೊಟ್ರು ನಮ್ಗೆ.
ಹಾಂ, ಮತ್ತು ನೀರು ಸ್ವಲ್ಪ ಕಡಿಮೆ ಆಗೈತಿ. ಆಮೇಲೆ ಹೊಟ್ಟೆ
ಬೇಬಿದ ಹಾರ್ಟ್ ಬೀಟನ್ನು ಸ್ವಲ್ಪ ಕಡಿಮೆ ಆಗೈತೆ ಅಂತ ಹೇಳಿದ್ರಲ್ಲ,
ಹಾಂ ಹೊಟ್ಟೆ ಏನು ಜಾಸ್ತಿ ಬಂದಿತ್ತಲ್ಲ, ಅದು ಲಾಸ್ಟ್ ಟೈಮ್ ಮಾಡಿದ್ದ ಸ್ಟಿಚಸ್ ಕರಗೋ ಚಾನ್ಸಸ್ ಅಂದರೆ ತೆಳ್ಳಗೆ ಆಗ್ಯಾವು ಅಂತ ಹೇಳಿದ್ರು ಅವರು.
ತೆಳ್ಳಗೆ.
ಅದು ಭಾಳ ಡೇಂಜರ್ ಅಂತ ಹೇಳಿದ್ರು. ಸೊ ನಾವು ನೋಡೋಣ್ರಿ ಅಂದ್ರೆ ನನಗೆ ಅದು ಆಮೇಲೆ ಹೊಟ್ಟೆಗೆ ಹಚ್ಚಿ ಚೆಕ್ ಮಾಡಿದ್ರು ಅದನ್ನ.
ಮತ್ತು ಹಾರ್ಟ್ ಬೀಟನ್ನು ಲೋ ಆಗೈತೆ ಅಂತ ಹೇಳಿದ್ರ ಅಂತಂದಲ್ ನೀ. ಅದಕ್ಕೇನಂತಾರಂದು?
ECG ಅಲ್ಲ, ಇನ್ನೊಂದು TCGನ ಏನೋ ಅಂತಾರೆ ಅದಕ್ಕೆ.
TPC. ಹಾಂ, ಏನೋ ಅಂತಾರೆ ಅದು. ಅದನ್ನು ಚೆಕ್ ಮಾಡಿದಾಗ ಗುರ್ತಾತ್ ನಮ್ಗೆ ಅದು ಸುತ್ಕೊಂಡಿದ್ದಕ್ಕನ ಹಾರ್ಟ್ ಬೀಟ್ನಾಗ ವೇರಿಯೇಷನ್ ಆಗೈತೆ ಅಂತ ಹೇಳಿದ್ರೆ.
ಸ್ವಲ್ಪ ವೇರಿಯೇಷನ್ ಒಂದು ಸಲ ಜಾಸ್ತಿ ತೋರಿಸೋದು, ಒಂದು ಸಲ ಕಡಿಮೆ ತೋರಿಸೋದು, ಹಿಂಗೆ ಮಾಡಾಕತ್ತಿರ್ತದೆ. ಸೊ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ವಿ, ಮತ್ತು ಡಾಕ್ಟ್ರಿಗೆ ಭೇಟಿ ಆದ್ವಿ. ಅವರೆಲ್ಲ ಅದೇ ECG ಏನೋ ಏನೋ ಅಂತಂದ್ರೆ ಅದು ಹೊಟ್ಟೆಗೆ ಹಚ್ಚಿ ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ. ಅದನ್ನು ಚೆಕ್ ಮಾಡ್ಸೋನು ನೋಡೋನು, ಇವತ್ತಾದರೆ ಇವತ್ತು ಮಾಡ್ಸೋನು, ಇಲ್ಲಾಂದ್ರೆ ಮಂಡೇ ಬರ್ರಿ ಅಂತ ಹೇಳಿದ್ರು. ಬಟ್ ನಂಗಾರ ಮೂಮೆಂಟ್ ಇತ್ತು, ಮೂಮೆಂಟ್ ಅಂತೂ ಯಾವತ್ತೂ ಕಡಿಮೆ ಆಗಿಲ್ಲ ನನಗೆ. ಮೂಮೆಂಟ್ ಇತ್ತು ಅಂದ್ಕೂಡಲೇ ನಾನು ಇಲ್ಲರಿ ನಾ ಆರಾಮದೇನಿ, ಮತ್ತು ಬೇಬಿದು ಮೂಮೆಂಟು ಚಲೋ ಐತಿ, ನಾವು ಮಂಡೇ ಬರ್ತೇವೆ ಅಂತ ಹೇಳುವಂಗೆ ಹೇಳಿದೆ ನಾನು. ಡಾಕ್ಟ್ರ್ ಅಂದರೆ ಇಲ್ಲ, ಹಾರ್ಟ್ ಬೀಟ್ ಒಳಗೆ ವೇರಿಯೇಷನ್ ಐತಿ ಮತ್ತು ನೀರು ಸ್ವಲ್ಪ ಕಡಿಮೆ ಆಗೈತಿ, ಮಾಡಿಬಿಡು ಚಲೋ ಅಂತ ಹೇಳಿದ್ರು ಅವರು.
ರಿಸ್ಕ್.
ಮತ್ತು ನಾವು ರಿಸ್ಕ್ ತೊಗೊಳೋದು ಬೇಡ, ಆಯ್ತು ಮಾಡಿಬಿಡ್ರಿ ಅಂತ ಹೇಳಿದ್ವಿ.
ಸೊ ಮೇ 30ಕ್ಕೆ ಅಲ್ಲ, ಸಂಜೆ ಹೊತ್ತು ಹುಟ್ಟ್ಯಾಳಲ್ಲ?
ಮಧ್ಯಾಹ್ನ 3, ಹಾಂ ಹಾಂ ಸಂಜೆ ಕುಟ್ಟಿಯಲ್ಲಿ ನಾವು ಮಧ್ಯಾಹ್ನ ಅಡ್ಮಿಟ್ ಆದ್ವಲ್ಲ, ಆಮೇಲೆ ಅದು ಏನೇನು ಪ್ರೊಸೀಜರ್ ಐತಿ ಎಲ್ಲ ಮಾಡಿಸ್ಕೊಂಡ್ರೆ, ಅದನ್ನೆಲ್ಲ ಮೆಡಿಕಲ್ ಎಲ್ಲ ಏನೈತಿ ಎಲ್ಲ ಪ್ರೊಸೀಜರ್ ಚಾಲು ಅದು.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಸಲೈನ್ ಚಾಲು ಆದ್ವಿ ಅವರಿಗೆ, ಬ್ಲಡ್ ಟೆಸ್ಟ್, ಆಮೇಲೆ BP test, ಆ ಟೆಸ್ಟ್ ಈ ಟೆಸ್ಟ್,
ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಫಸ್ಟ್ ಡೆಲಿವರಿ ಟೈಮ್ನಾಗ ನಾ ಫುಲ್ ಪ್ಯಾನಿಕ್ ಆಗಿ BP full ಹೈ ಇತ್ತು.
BP high ಆಗಿಬಿಟ್ಟಿತ್ತು.
ಈ ಸಲ ಏನೂ ನಾನು ಪ್ಯಾನಿಕ್ ಆಗಿದ್ದಿಲ್ಲ, ಫುಲ್ ಕಾಮ್ ಆಗಿದ್ದೆ ನಾನು. ಆದಿತ್ತಾಗಲಿ ಒಪ್ಕೋತೇನೆ ಅಂತ.
ನಾವು ಎಕ್ಸ್ಪೆಕ್ಟೇಷನ್ ಭಾಳ ಇತ್ತು ನಮಗೆ, ಏನೋ ಬೇರೆ ಆಕೈತೆ ಅಂತೇಳಿ. ಬಟ್ ದೇವ್ರು ಕೊಟ್ಟ ಪ್ರಸಾದ ಅಂದ್ಕೊಂಡು ನಾವು ಈಗ ಅದನ್ನು ಎಕ್ಸೆಪ್ಟ್ ಮಾಡ್ಕೊಂಡೇವಿ. ಮುಂದೆ ಬರೋಣಲ್ಲ, ಅಲ್ಲಿಂದ ಮುಂದೆ ಬರೋಣ.
ಹಾಂ, ಆಮೇಲೆ 7:30ಗೇನೋ ಕರ್ಕೊಂಡು ಹೋಗ್ತಾರೆ ಡೆಲಿವರಿಗೆ.
ಏನಾತಪ್ಪ ಅಂತಂದ್ರೆ ನಾ ಬಂದಿದ್ದು ಎಷ್ಟು ಗಂಟೆ ಆಗಿತ್ತು ಟೈಮ್?
6 ಗಂಟೆ.
6:30 ಆಗಿತ್ತನ.
ಹ್ಞೂ,
ಹಾಂ, 6:30 ಆಗಿತ್ತು. ನಾ ಎಲ್ಲೂ ಸ್ಟಾಪ ಮಾಡಿಲ್ಲ. ಹೇಳ್ಬೇಕಂದ್ರೆ ನಮ್ಮ ಪಪ್ಪ, ನಾನು ಮತ್ತು ಸ್ಪರ್ಶ ಬಂದೇವಿ belagav ದಿಂದ. ನಾವು ಆ ಸೈಡಿಂದ ಬರತ್ತೀವಿ. ಅರ್ಧ ಹಾದಿ ಅಂದ್ರೆ ಯಡಿಯೂರಪ್ಪ ಮಾರ್ಗ ಮಟ್ಟ ಬಂದು ಮುಟ್ಟೇವಿ. ಇಲ್ಲ ತಾಯಿ ಕಾಡ್ಬೇಕಂತಂದ್ರೆ ಮೊದ್ಲು ಟ್ರಾಫಿಕ್ನಾಗಿಂದ ಹೊರಗೆ ಬರೋದಂದ್ರೆ ನನಗೆ ತಲೆ ಔಟ್ ಆಗಿತ್ತು.
ಮತ್ತು ಮನೆಗೆ
ಆಮೇಲೆ 3 ಗಂಟೆ ಆಗಿತ್ತು ಆಲ್ರೆಡಿ ನಾ ಅಲ್ಲಿಂದ ಬಿಡಾಕ. ಆಮೇಲೆ ಮತ್ತೆ ವಾಪಸ್ ಮನೆಗೆ ಹೋದೆ, ಮತ್ತೆ ತಾಯಿ ಕಾರ್ಡ್ ತೊಗೊಂಡೆ, ಮತ್ತೆ ವಾಪಸ್ ಗಾಡಿ ಹತ್ತಿದೆ, ಮತ್ತೆ ಬಂದೆ. ತಾಯಿ ಕಾರ್ಡ್ ತೊಗೊಂಡು ಮತ್ತಿಲ್ಲ ತಾಯಿ ಕಾರ್ಡ್ ಫೋಟೋರೇ ಕಳ್ಸಂತಂದ್ರೆ ಮತ್ತೆ ಬಡ ಬಡ ಹಾದ್ಯಾಗ ತಾಯಿ ಕಾರ್ಡ್ ಫೋಟೋ ಕಳಿಸಿದೆ, ಆಧಾರ್ ಕಾರ್ಡ್ ಫೋಟೋ ಕಳಿಸಿದೆ, ಏನೇನು ಡಾಕ್ಯುಮೆಂಟ್ ಕೇಳಿದ್ರೆ ಎಲ್ಲ ಕಳಿಸಿದ್ದು ನಾನು. ಪಪ್ಪ ಅನ್ನತ್ತಾರ ಸಾವ್ಕಾಸ್ ಹೊಡಿ ಗಾಡಿ, ಸಾವ್ಕಾಸ್ ಹೊಡಿ ಅನ್ನತ್ತಾರ. ಪಪ್ಪ ನನಗೆ ಈ ಟೈಮ್ನಾಗ ಏನು ಹೇಳಾಕೋಬೇಡ್ರಿ, ನಾ ಕರೆಕ್ಟಾಗಿ ಹೊಡಿತೇನೆ ಗಾಡಿ ಅಂತ ನಾ. ಆದರೂ ಎಲ್ಲೂ ನಿಂದ್ರಿಸಿಲ್ಲ, ಒಂದು ಸಿಂಗಲ್ ಸ್ಟಾಪ್ ಮಾಡಿಲ್ಲ ನಾವು.
6 ಗಂಟೆ ಅನ್ಕೊಡ್ದೆ ಬಂದ್ರೆ ಅಂದ್ರೆ 2.5 3 ತಾಸು.
ಬಂದ್ಬಿಟ್ಟಿನಿ. ಯಾವ ರೇಂಜಿಗೆ ಹೊಡೆದೇನು ಗಾಡಿ ಅಂತ ನನಗೆ ಗುರುತು. ಯಾಕಂದ್ರೆ ಒಂಥರ ನನಗೆ ಎಕ್ಸೈಟ್ಮೆಂಟ್ ಐತಿ, ಒಂದು ಸೈಡಿಂದ ನನಗೆ ಕೇರಿಂಗ್ ಐತಿ. ನನ್ನ ಹೆಂಡ್ತಿನ ನಾನು ನೋಡ್ಬೇಕು, ಹಾಸ್ಪಿಟ್ಲಾಗ ಆಕಿ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಸತಿ ಆಕಿನ ನಾನು ನೋಡ್ಬೇಕನ್ನೋ ಒಂದು ಆಸೆ ನನಗೆ. ಅದು ಮುಂದೆ ಏನಾಗ್ತೈತೆ ಗುರ್ತಿಲ್ಲಲ್ಲ, ಒಂದು ಸಲ ಓಟಿಗೆ ಹೋದ್ರೆ ಮನುಷ್ಯ. ಸೊ ಆಕಿನ ನಾನು ನೋಡ್ಬೇಕನ್ನೋ ಒಂದು ಆಸೆ.
ಬಟ್ ಡಾಕ್ಟ್ರ್ ಅವತ್ತು ಲೇಟಾಗೆ ಬಂದ್ರು.
ಲೇಟಾಗಿ ಬಂದ್ರೆ ಅದು ನಮ್ಮ ನಸೀಬ.
ಅವತ್ತು 4 ಡೆಲಿವರಿ ಇದ್ದು, 2 C section, 2 normal.
ಹ್ಞೂ ಹ್ಞೂ
ನಾರ್ಮಲ್ಲರ ಅವ್ರು ಪೇನ್ ತಿನ್ನೋದು ನೋಡಿ ನನಗೆ ವಿಚಿತ್ರ, ಅಯ್ಯೋ ಹಿಂಗಾಕೈತಿ ಅಂತೆ.
ಅದೆಲ್ಲ ಆತು. ನಾನು ಬಂದು ಮುಟ್ಟಿದೆ, ಶ್ವೇತಾಗ ಬೆಸ್ಟ್ ಆಫ್ ಲಕ್ ಹೇಳಿದೆ. ನೀವು ನೋಡಿದ್ರಿ ವ್ಲಾಗ್ನಾಗ ಅದೆಲ್ಲ ಏನೇನು ಆತು ಅಂಥೇಳಿ
ಆಮೇಲೆ ಡೆಲಿವರಿ ಕರ್ಕೊಂಡೋದ್ರು 7:30 ಏನೋ 7:30 ಮೇಲೆ ಆಗಿತ್ತು. ಯಾಕಂದ್ರೆ ಆಪ್ರೇಷನ್ ಅದು ಸಿ ಸೆಕ್ಷನ್ ಅಂದ್ರೆ ಭಾಳ ಹೊತ್ತು ಲೇಟ್ ಆಗಂಗೇ ಇಲ್ಲ, ಎಲ್ಲರಿಗೂ ಗೊತ್ತಿದ್ದಿದ್ದೇ ಐತಿ.
ಆಗಿತ್ತು. 10-15 ನಿಮಿಷ ಅನ್ಕೊಡ್ದೆ 7:50 7:50 ಡೆಲಿವರಿ ಆತು.
6, 7:56 ಅನ್ಕೊಡ್ದ ಡೆಲಿವರಿ ಆತ. ನಾನಂತರೂ ಮನಸ್ಸಲ್ಲಿ ಭಾಳ ಗಟ್ಟಿಯಾಗಿದ್ನಿ, ಏನಾದರೂ ಎಕ್ಸೆಪ್ಟ್ ಮಾಡ್ಕೋಬೇಕಂತೇಳಿ.
ಆಮೇಲೆ
ಡಾಕ್ಟರ್ ಕೇಳಿದ್ರೆ ಎಲ್ಲ ಅವ್ರು, ಯಾಕಂದರೆ ಕಾನ್ಷಿಯಸ್ ಇರ್ತೈತೆ ಮೈಂಡ್. ಫಸ್ಟದ್ದು ಯಾವ್ದು ಐತ್ರಿ ಅಂಥೇಳಿ, ಹೆಣ್ಣು ಐತ್ರಿ ಅಂದ್ನಿ. ಇದು ಹೆಣ್ಣು ನೋಡ್ರಿ ಅಂದ್ರೆ ಆಯ್ತು ರೀ ಅಂತಂದು.
ಆಮೇಲೆ ಮಗುವಿನ ತಂದೆ ಯಾರಂತ ಕೇಳಿದ್ರೆ ಒಳಗೆ ಕರೆದ್ರೆ ನನ್ನ. ಆಮೇಲೆ ಹೆಣ್ಣು ಮಗು ಐತೆ ನೋಡ್ರಿ ಅಂತಂದ್ರೆ ನಾ ಏನು ನೋಡ್ಬೇಕನ್ನೋದು ನನಗೆ ತಿಳಿವಲ್ತು. ಯಾಕಂದ್ರೆ ಒಳಗೆ ಹೋಗ್ಬೇಕಾರೆ ಹೇಳ್ಯಾರ ನನಗೆ ಮುಖ ನೋಡ್ಬೇಡ ಅಂತೇಳಿ.
ಮುಖ ನೋಡಬಾರ್ದಂತ.
ಮತ್ತು ಏನು ನೋಡ್ಲ ಒಳಗೆ ಹೋಗಿ, ಅದು ಹೆಣ್ಣೈತೋ ಗಂಡೈತೋ ಅದನ್ನ ನೋಡ್ಬೇಕಾಗಿತ್ತು ನನಗೆ.
ಅದು ಹೆಣ್ಣೈತೋ ಗಂಡು
ಮತ್ತು ಒಳಗೆ ಹೋಗಿ ಹೆಣ್ಣೈತ್ರಿ ಅಂತಂದ್ರೆ ಹೋಗಿ ನೋಡಿದೆ.
ಕನ್ಫರ್ಮ್ ಮಾಡ್ಕೊ.
ಆಮೇಲೆ ಹೊರಗೆ ಬಂದೆ, ಮುಖ ಸ್ವಲ್ಪ ಸಣ್ಣಾಗಿತ್ತಿಲ್ಲ ಅಂತಿಲ್ಲ, ಬಟ್ ಹೇಳಿದೆ ಮಹಾಲಕ್ಷ್ಮಿ ಬಂದ್ಲು ಅಂತೇಳಿ. ಎಲ್ಲರೂ ಶಾಕ್, ಲಿಟ್ರಲಿ ಪ್ರತಿಯೊಬ್ಬರು ಶಾಕ್. ನಮ್ಮ ಡ್ಯಾಡಿ ವೇಟ್ ಮಾಡತ್ತಿದ್ರು, ನಮ್ಮ ಅತ್ತಿ ವೇಟ್ ಮಾಡತ್ತಿದ್ರು, ನಮ್ಮ ಮಾಮಾರ ಹುಡುಗರು, ನಮ್ಮ ಅಳಿಯಾರು, ನಮ್ಮ ತಮ್ಮಾರು ಎಲ್ಲರೂ ವೇಟ್ ಮಾಡತ್ತಿದ್ರು ನಾ ರಿಸಲ್ಟ್ ಹೇಳ್ಬೇಕಂತೇಳಿ. ಎಲ್ಲರೂ ಪೂರಾ ಶಾಕ್, ಒಂದು ಸೆಕೆಂಡಿಗೆ ಮೌನ, ಪೂರಾ ಮೌನ, ಫುಲ್ ಸೈಲೆಂಟ್ ಆಗಿಬಿಡ್ತು ಹಾಸ್ಪಿಟಲ್. ನಮ್ಮ ಅತ್ತಿ ಕಣ್ಣಾಗ ನೀರು, ನಮ್ಮ ಪಪ್ಪನ ಮುಖ ಈಟ ಆಗಿಬಿಡ್ತು.
ಆಮೇಲೆ ಮಮ್ಮಿ, ನಿಮ್ಮ ಮಮ್ಮಿನೂ ಫೋನ್ ಹಚ್ಚಿಲ್ಲ, ನೀವು ಸುಳ್ಳು ಹೇಳತ್ತೀರಿ.
ನಮ್ಮ ಮಮ್ಮಿಗೆ ಫೋನ್ ಹಚ್ಚಿದ್ನಿ, ನಮ್ಮ ಮಮ್ಮಿ ಫೋನ್ ಎಬ್ಸಾಕ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಫೋನ್ ಹಚ್ಚಿದ್ನಿ ಮತ್ತೊಮ್ಮೆ, ಅವರು ಭಯಾಕತ್ಬಿಟ್ರು, ಅಳಾಕತ್ರ ಅವರು. ಎಲ್ಲರಿಗೂ ಡಿಸಪಾಯಿಂಟ್ ಆತು. ನಮಗೂ ಒಂದು ಆಸೆ ಇತ್ತು, ಇಲ್ಲಂತಿಲ್ಲ.
ಆದ್ರೆ ಏನು ಮಾಡ್ಬೇಕು, ದೇವ್ರ ಬರ್ದ ಕಳ್ಸ್ಯಾನ ಅಂತಂದ್ಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ನಾವು ಎಕ್ಸೆಪ್ಟ್ ಮಾಡ್ಕೊಂಡ್ವಿ.
ಎಕ್ಸೆಪ್ಟ್ ಮಾಡ್ಕೊಂಡ್ವಿ.
ಎಕ್ಸ್ಪೆಕ್ಟೇಷನ್ ಇತ್ತು ಬೇರೆ, ಬಟ್ ಎಕ್ಸೆಪ್ಟ್ ಮಾಡ್ಕೊಂಡ್ವಿ ಅದನ್ನು. ಏನಾದರೂ ಅದು ನಮ್ದು, ಹೆಣ್ಣಾಗಲಿ ಗಂಡಾಗಲಿ ಅದು ನಮ್ದು. ಬಟ್ ಆಸೆ ಭಾಳ ಇಟ್ಕೊಂಡಿದ್ವಿ ನಾವು, ಒಂದರ ಗಂಡು ಮಗು ಆಗ್ಬೇಕಂಥೇಳಿ. ಯಾಕಂದ್ರೆ ನಮ್ಮ ವಂಶದಾಗ ಅಂತಂದ್ರೆ ನಮ್ಮ ಅಣ್ಣಾಗೂ ಇಬ್ಬರು ಹೆಣ್ಣು ಮಕ್ಳು ಅದಾರ, ನನಗೂ ಇಬ್ಬರು ಹೆಣ್ಣು ಮಕ್ಕಳಾದ್ರ ಅಂದ ಕೂಡಲೇ ಏನು ಮಾಡೋಕೆ ಬರಂಗಿಲ್ಲಲ್ಲ, ದೇವ್ರು ಕೊಟ್ಟ ಪ್ರಸಾದ ಅಂತೇಳಿ ಅದನ್ನು ನಾವು ನಂಬ್ಕೊಂಡ್ವಿ. ಆಮೇಲೆ ಮನ್ಯಾಗೂ ಒಂದು 2-3 ದಿವಸ ಆದಮೇಲೆ ಎಲ್ಲರೂ ಎಕ್ಸೆಪ್ಟ್ ಮಾಡ್ಕೊಂಡ್ರು ಅದನ್ನ. ಏನು ಮಾಡೋಕೆ ಬರಂಗಿಲ್ಲಲ್ಲ, ಅದು ಚೇಂಜ್ ಮಾಡೋಕಂದ್ರೂ ಬರಂಗಿಲ್ಲ, ಕಿತ್ತು ಹಚ್ಚಕ್ಕೆ ಬರಂಗಿಲ್ಲ, ಏನೂ ಜೋಡ್ಸಕ್ಕೆ ಬರಂಗಿಲ್ಲ.
ಕರೆಕ್ಟ್.
ಏ ಇದು ಬೇಡ, ಈ ಸ್ಪೇರ್ ತೆಗೆದು ಈ ಸ್ಪೇರ್ ಹಾಕನಕ್ಕೆ ಹಂಗಿಲ್ಲ. ಅದು ಆಟಾಡೋ ವಸ್ತು ಅಲ್ಲ, ಜೀವ ಅದು.
ಬಟ್ ಎಷ್ಟು ಒಂದು 9 ಮಂತ್ಸ್ ಆಗುತ್ತನಾರ ನಮ್ಗೆ ಎಕ್ಸೆಪ್ಟೇಷನ್ ಇಟ್ಕೊಂಡಿದ್ವಿ.
ಸೊ ಇದ್ದಿದ್ದನ್ನು ಹೇಳಾಕತ್ತೇವೆ, ನಾವೇನು ಹುಟ್ಟಿಸ್ಕೊಂಡು ಹೇಳಾಕತ್ತಿಲ್ಲ ಇದನ್ನ.
ಆಮೇಲೆ ಅದು ಎಕ್ಸೆಪ್ಟೇಷನ್ ಇಟ್ಕೊಂಡಿದ್ವಿ, ಅದು 9 ಮಂತ್ಸ್ ಕಂಪ್ಲೀಟ್ ಆಗೋ ಮಟ್ಟ. ಬಟ್ ಆಮೇಲೆ ಆಮೇಲೆ ಹಿಂಗೆ ಅನ್ಸಾತೆ, ಇಲ್ಲ ಅದು ಹೆಣ್ಣು ಐತಿ ಅಂತ ಹೇಳಿ ಇಬ್ಬರಿಗೂ ಫೀಲಿಂಗ್
ಫೀಲ್ ಆತ ಕೂಡಲೇ ಸುಮ್ಮ ಆಗ್ಬಿಟ್ವಿ ನಾವು, ಎಕ್ಸೆಪ್ಟ್ ಮಾಡ್ಕೊಂಡ್ವಿ.
ಎಕ್ಸೆಪ್ಟ್ ಮಾಡ್ಕೊಂಡ್ವಿ. ಆಮೇಲೆ ಡಿಲಿವರಿ ಎಲ್ಲ ಆತ. ಮತ್ತು ಇನ್ನೊಂದು ಕ್ವಶನ್ಸ್,
ಹೀಗಾಗಿ ಮೂಡ್ ಇದ್ದಿದ್ದಿಲ್ಲ ನಮ್ದು ಅಂದ ಕೂಡಲೇ ನಾನು ಜಾಸ್ತಿ ವ್ಲಾಗ್ ತೊಗೊಳಕ್ಕೆ ಹೋಗಿಲ್ಲ. ಆಮೇಲೆ ಯಥಾ ಪ್ರಕಾರ ನಮ್ಮ ಶ್ವೇತಾ ಅವ್ರಿಗೆ ಲಘು ಎದೆ ಹಾಲು ಬರಲಿಲ್ಲ. ಆಮೇಲೆ ಆ ಗುದ್ದಾಟ್ನಾಗ ನಾವು ಬಿದ್ವಿ. ಮತ್ತು ಹೊಳ್ಳಿ
ಮತ್ತು ಇನ್ನೊಂದು ಆಪ್ರೇಷನ್ ಮಾಡಿದ್ರೇನು ಡಾಕ್ಟ್ರ್ ಅಂತ ಕೇಳಿದ್ರಿ ನೀವು ಕ್ವಶನ್ಸ್.
ಇಲ್ಲ, ಇನ್ನೂ ಇಲ್ಲ, ಮರಳಿ ಯತ್ನವ ಮಾಡು ಅಂತೇಳಿ.
ಆಪ್ರೇಷನ್ ಮಾಡಿಸಿಲ್ಲ,
So will try again once more. ಇದಕ್ಕೆ ನಿಮ್ಮ ಆಶೀರ್ವಾದ ಅಂತೂ ಬೇಕೇ ಬೇಕು. ಏನರ ಸಪೋರ್ಟ್ ಮಾಡ್ತೀರಂತಂದ್ರೆ ಆಶೀರ್ವಾದ ಮಾಡಿರಿ ನಮಗೆ, ಅದೇ ಇಂಪಾರ್ಟೆಂಟ. ಭಗವಂತನಲ್ಲಿ ಬೇಡ್ಕೊರಿ, ಬ್ಲೆಸ್ಸಿಂಗ್ಸ್ ಆ ಭಗವಂತನಲ್ಲಿ ಬೇಡ್ಕೊಂಬಿಡ್ರಿ ಸಾಕು.
ಬ್ಲೆಸ್ಸಿಂಗ್ಸ್ ಅದ ಒಂದು. ಆಮೇಲೆ ಡಿಲೆವರಿ ಆಯಿತು.
ಮತ್ತೇನು ಕ್ವಶನ್?
ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಶಿಫ್ಟ್ ಮಾಡಿಂದ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದೈತಿ. ಅದಂತರೂ ಅವತ್ತಿನ ಡೇ ವ್ಲಾಗ್ ತೊಗೊಂಡೇವು ನಾವು. ಆಮೇಲೆ ಒಂದು 5 ಡೇಸಿಗೇನೋ ಡಿಸ್ಚಾರ್ಜನ್ನು ಸಹಿತ ಮಾಡಿದ್ರೆ, ಯಾಕಂದರೆ ಎಲ್ಲ ಆರಾಮೈತೆ ಅಂತ ಹೇಳಿ.
ಬೇಬಿನೂ ಆರಾಮಿತ್ತ?
ಹಾಂ, ಬೇಬಿ ಹುಟ್ಟಿದಾಗ 2.6 kg ಇತ್ತು. ಹೀಗಾಗಿ ಸ್ವಲ್ಪ ಬಡಕ ಇದ್ಲ. ನಮ್ಮ ಸ್ಪರ್ಶ ನಾರ್ಮಲ್ ಇತ್ತು, 2.7 ಇದ್ಲ, ಬಟ್ ಈಕೆ 2.6 ಇತ್ತು.
ನಾರ್ಮಲ್ ವೇಟ್.
ಒಂದು ಅಂದ್ರೆ
ಅಂದ್ರೆ ಆಕಿ ಒಂದು ವಾರ ಲಘು ಹುಟ್ಟ್ಯಾಳ, ಈಕಿ ಆಲ್ಮೋಸ್ಟ್ ಅದು 2-2.5 ವಾರ ಲಘು, 3 ವಾರ ಲಘು ಹುಟ್ಟ್ಯಾಳ ಈಕಿ.
20 ಡೇಸ್, 20 ಡೇಸ್.
ಸೊ ಹಿಂಗಾಗಿ ವೇಟ್ ಸ್ವಲ್ಪ ಕಡಿಮೆ ಇತ್ತು.
ಹಾಗಾಗಿ ವೇಟ್ ಸ್ವಲ್ಪ ಕಡಿಮೆ ಇತ್ತು. ಮತ್ತೇನು ಕ್ವಶನ್ಸ್ ಇತ್ತು ರೀ?
ಕ್ವಶನ್ಸ್ಗಳು ಏನಿದ್ದವಪ್ಪ ಅಂತಂದ್ರೆ ಮನೆಯವ್ರ ಎಕ್ಸ್ಪೆಕ್ಟೇಷನು ಎಕ್ಸ್ಪ್ರೆಷನು ಎಲ್ಲ ಹೇಳಿದ್ವಿ ನಿಮ್ಗೆ. ಮೇಯ್ನ್ ಕ್ವಶನ್ಸ್ಗಳು ಅವಿದ್ದು. ಆಮೇಲೆ ಮತ್ತೊಂದು ಮಗು ಅಂತೂ ನಾವು ಮಾಡ್ಕೊಳ್ಳೋರು ಅದೇವಿ, ಅದ್ರಾಗಂತೂ ಏನು ಡೌಟ್ ಇಲ್ಲ. ಸೊ
ಮತ್ತು ಹಿಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಹೆಣ್ಮಕ್ಳನ್ನ ನೀವು ಕೀಳಾಗಿ ನೋಡಾತ್ತೀರ ಅಂಥೇಳಿ.
ಇಲ್ಲ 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 ಇಲ್ಲ, ನೋಡೇ ಇಲ್ಲ.
ಯಾವತ್ತೂ ನಾವು ಕೀಳಾಗಿ ನೋಡೇ ಇಲ್ಲ.
ಅವ್ರು ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಬಟ್ ನಂಗೆ ಹಿಂದೊಂದು ಮುಂದೊಂದು ಮಾತಾಡಿ ರೂಢಾನೇ ಇಲ್ಲ. ಏನೈತೆ ಅದನ್ನು ಡೈರೆಕ್ಟಾಗಿ ಹೇಳ್ತೇವೆ ನಾವು. ಯಾರಿಗಾದ್ರೂ ಒಂದು ಮನಸ್ಸಿನಾಗ ಇದ್ದೇ ಇರ್ತೈತಿ, ಒಂದು ಗಂಡು ಮಗು ಆಗ್ಬೇಕಿತ್ತಪ್ಪ ಅಂತೇಳಿ. ಭಾಳ ಜನ ಕಮೆಂಟ್ಸ್ನು ಹಾಕಿದ್ರಿ, ಇಲ್ಲ ಒಂದು ಗಂಡು ಮಗು ಆಗ್ಬೋದಿತ್ತು, ಆಗಬೇಕಿತ್ತು, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತೇಳಿ ಸಹಿತ ಕಮೆಂಟ್ ಹಾಕಿರಿ ನೀವು. ಸೊ ನಾವು ಇವತ್ತು ಯಾವತ್ತೂ ನಾವು ಕಡಿಮೆ ಮಾಡೇ ಇಲ್ಲ. ನಾನು ನನ್ನ ದೊಡ್ಡ ಮಗಳಿಗೆ ಹೆಂಗೆ ಖರ್ಚು ಮಾಡ್ಯಾನ ಅದಕ್ಕೂ ಜಬರ್ದಸ್ತ್ ಖರ್ಚು ಮಾಡ್ತೇನೆ ನಾನು ನನ್ನ ಸಣ್ಣ ಮಗಳಿಗೆ. ಅವಕ್ಕೆ ಯಾವುದಕ್ಕೂ ಖರ್ಚಿಗೂ ನಾ ಏನು ಇದನ್ನು ಮಾಡಂಗಿಲ್ಲ, ಅವ್ರ ಮೇಲೆ ರೊಕ್ಕ ಹಾಕಕ್ಕೂ ನಾ ಯಾವತ್ತೂ ವಿಚಾರ ಮಾಡಂಗಿಲ್ಲ. ಯಾಕಂದ್ರೆ ಅವರು ಹುಟ್ಟಿದಾಗಿಂದನ ನನ್ನ ಲೈಫ್ನಾಗ ಭಾಳ ಟರ್ನಿಂಗ್ ಪಾಯಿಂಟ್ ಆಗ್ಯಾವು ಮತ್ತು ನನಗೂ ಚಲೋ ಆಗೈತಿ ಅವರಿಂದ. ಸೊ ನನಗೆ ಎಕ್ಸೆಪ್ಟ್ ಐತಿ. ನಾನು ನಮ್ಮ ಶ್ವೇತಾ ಅವ್ರಿಗೆ ಮುಂಚೆ ಆದರೂ ಹೇಳ್ತಿದ್ನಿ, ಶ್ವೇತಾ ಒಂದು ಅರ್ಧ ಡಜನ್ ಮಕ್ಳು ಮಾಡ್ಕೊಳ್ಳೋಣ ಅಂತೇಳಿ. ಆದರೆ ಏನು ಮಾಡ್ಬೇಕು, ಫಸ್ಟನೇ ಡೆಲಿವರಿ ಸೀಸರಿನ್ ಆಗೈತಿ, ಅದಕ್ಕೆ ಅಲ್ಲೇ ಹೇಳಿಬಿಟ್ರೆ ನಮಗೆ 3 ಇಲ್ಲ 2 ಅಂತ ಅಂದ್ಬಿಟ್ರೆ ಅಯ್ಯೋ ಅಂದ್ಕೊಂಡೆ ನಾನು ಅವತ್ತು.
C section.
ಇಲ್ಲ ಶ್ವೇತಾ ತಪ್ಪಾತಿದ್ದು, ಮೋಸ ಆತಿದ್ದು ನನಗೆ ಅಂತೇಳಿ. ಯಾಕಂದ್ರೆ ನನಗೆ ಮನೆ ತುಂಬ ಚೀವಿ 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 ಅಂತಿರ್ಬೇಕು. ಪವನ್ ನನ್ನ ಮಕ್ಳು ಎಷ್ಟು ಒಂದು ಅರ್ಧ ಡಜನ್ ಅದಾವ್ರಿ ಅಂತ ಅನ್ಬೇಕು ಯಾರು ಕೇಳಿದ್ರೆ ಟಕ್ ಅಂತೇಳಿ ಅನ್ನೋ ಆಸೆ ನಂದು. ಯಾಕಂದ್ರೆ ಈಗ ಸಿಜ್ರಿನ್ ಆಪ್ರೇಷನ್ ಅಂತಂದ್ರೆ ಒಂಥರ ಮನುಷ್ಯಾಗ ಪುನರ್ಜನ್ಮ ಇದ್ದಂಗನ. ಈ ಡೆಲಿವರಿ ಅಂದ್ರನ ಹೆಣ್ಮಕ್ಳಿಗೆ ಒಂಥರ ಪುನರ್ಜನ್ಮ ಇದ್ದಂಗೆ. ಅದ್ರಾಗೂ ಈ ಸಿ ಸೆಕ್ಷನ್ ಅಂತಂದ್ರೆ ಇಷ್ಟು ಅಗಲ ಕೊಯ್ದಿರ್ತಾರೆ ಹೊಟ್ಟಿನ, ಒಂದು ಗೇನ್ ಹೆಚ್ಚು ಕಮ್ಮಿ ಒಂದು ಗೇನ್ 12 ಇಂಚರ ಕೊಯ್ದೇ ಬಿಟ್ಟಿರ್ತಾರೆ. 12 ಇಂಚ್ ಕೊಯ್ದು ಪೂರಾ ಎಷ್ಟು ಇಷ್ಟು ಒಳಗೆ ಹೋಗಿರ್ತೈತೆ ಅದು, ಒಳಗೆ 1.5 2-3 ಇಂಚಷ್ಟು ಒಳಗೆ ಕೊಯ್ದಿರ್ತಾರೆ ಬ್ಲೇಡ್ ಹಾಕಿ. ಆಮೇಲೆ ಕೂಸಿನ ಹೊರಗೆ ತೆಗೆದು ಹೊಲಿಗೆ ಹಾಕಿರ್ತಾರೆ. ಮೇನ್ ಸೆಂಟ್ರ್ ಪಾರ್ಟ್ ರೀ ಇದು, ಮ್ಯಾಲ ಅರ್ಧ ಕೆಳಗೆ ಅರ್ಧ, ಇಲ್ಲೇ ಬ್ಯಾಲೆನ್ಸ್ ಇರ್ತೈತೆ ಮನುಷ್ಯಂದು. ಹೊಟ್ಟಿನ ಕೊಯ್ದು ಕೂಸಿನ ಹೊರಗೆ ತೆಗೆದಿರ್ತಾರೆ. ಹಂಗೆ 2 ಸಲ 3 ಸಲ ಆದ್ರೆ ಭಾಳ ಆಗ್ಬಿಡ್ತದೆ. ಏನಾಗ್ಬೇಕು ಹೆಣ್ಮಕ್ಳ ಪರಿಸ್ಥಿತಿ, ಅವ್ರ ಬಗ್ಗೆನೂ ವಿಚಾರ ಮಾಡ್ಬೇಕಾಕೈತಲ್ಲ. ಸೊ ನಾರ್ಮಲ್ ಆದ್ರೆ ಹಂಗೇನು ಇರಂಗಿಲ್ಲ, ಅದೆಲ್ಲ ನ್ಯಾಚುರಲ್ ಆಗಿ ಇರ್ತೈತಿ. ಇದು ಅನ್ಯಾಚುರಲ್ ಅಲ್ಲ. ಅಂದ್ಕೂಡ್ಲೆ ನಾವು
ಬಟ್ ಅಂತಾರ ಸಿ ಸೆಕ್ಷನ್ ಆದವ್ರಿಗೆ ಬೇಬಿ ಮೇಲೆ ಏನು ಕಾಳಜಿ ಇರಂಗಿಲ್ಲ ಅಂತ
ಅದಕ್ಕೇನು ಸಂಬಂಧ ರೀ, ನಾವೇನು ಕಾಳಜಿ ತೋರಿಸ್ಲಾರ್ದೆ ಇರ್ತೇವೇನು ರೀ? ಕಾಳಜಿ ತೋರಿಸ್ಲಾರ್ದೆ ಇದ್ರೆ ಈ
ಹೇಳ್ತಾರೆ ಕೆಲವೊಬ್ರು. ಅದೊಂದು ತಾಯಿ ಮಕ್ಕಳ ನಡುವೆ
ಬಾಂಡಿಂಗ್ ಇರಂಗಿಲ್ಲಂತೆ, ಹಂಗೇನು ಇರಂಗಿಲ್ಲ. ಆಮೇಲೆ ಮಗು ಹೆಂಗಿತ್ತು, ಮಗು ಹೆಂಗೈತಿ ಈಗ ಅನ್ನೋ ಒಂದಿಷ್ಟು ಪ್ರಶ್ನೆಗಳು ಅದಾವ. ಆ ಮಗುವಿಗೆ ಸ್ವಲ್ಪ ಸ್ಟಾರ್ಟಿಂಗ್ ಹುಟ್ಟಿ ಒಂದು 4 ದಿವಸ ಆದಮೇಲೆ, 3 ದಿವಸ ಆದಮೇಲೆ ಕಣ್ಣು ಫುಲ್ ಹಿಂಗೆ ಯೆಲ್ಲೋಯಿಶ್ ಕಾಣ್ಸಾಕತ್ತು.
ಎಲ್ಲೋ ಇಷ್ಟ.
ಆಮೇಲೆ ನಮಗೂ ಯಾಕೋ ಹೆದರಿಕೆ ಬಂತು. ನಾನು ಶ್ವೇತಾ ಕೇಳಬೇಕೋ ಬೇಡ, ಏನು ಶ್ವೇತಾ ನನಗೆ ಕೇಳಬೇಕೋ ಬೇಡ, ಯಾಕಂದ್ರೆ ನಾವಿಬ್ಬರು ಗಾಬರಿ ಆಗ್ಯಾವ ಅಂತೇಳಿ ಒಬ್ರಿಗೊಬ್ರು ಗುರ್ತಾಗಬಾರ್ದು ನೋಡ್ರಿ. ಈ ಒಂದು ಪ್ರಶ್ನೆ ಸಲುವಾಗಿ ನಾವಿಬ್ಬರು ಒಬ್ರಿಗೊಬ್ರು ಮಾತಾಡ್ಕೊಂಡೇ ಇಲ್ಲ ನಾವು ಇದನ್ನು.
ನೆಕ್ಸ್ಟ್ ಪೀಡಿಯಾಟ್ರಿಸ್ಟ್ ಡೈರೆಕ್ಟ್ ಬಂದ್ರೆ, ಅಂದ್ರೆ ಬೇಬಿ ಚೆಕಪ್ಪಿಗೆ ರೊಟೀನ್ ಬರ್ತಿರ್ತಾರೆ.
ಆಮೇಲೆ ಬಂದ ಅವಾಗ ನಾವು ಕೇಳಿದ್ವಿ ಮತ್ತು
ಅವಾಗ ಬಂದಾಗ ಡಾಕ್ಟ್ರಿಗೆ ಕೇಳಿದ್ವಿ, ಇಲ್ಲ ಹಿಂಗೆ ಬೇಬಿ ಕಣ್ಣು ಎಲ್ಲೋ ಇಶ್ ಅನ್ಸಾತೈತಿ ಅಂತ ಹೇಳಿ. ಡಾಕ್ಟ್ರ್ ಹೇಳಿದ್ರು, ಇಲ್ಲ ಈಗ ಸ್ವಲ್ಪ ಹುಟ್ಟಿದ ಕೂಡಲೇ ಹಂಗೆ ಇರ್ತೈತಿ,
it's common ಅಂತ ಅಂದ್ಬಿಟ್ರು ಅವರು.
ಆರಾಮದಾಳ, ಫೀಡ್ ಕರೆಕ್ಟಾಗಿ ಮಾಡಿರಿ ಮತ್ತು ಸ್ವಲ್ಪ ಎಳೆ ಬಿಸಿಲಿಗೆ ಹಾಕೋತ ಇರ್ರಿ ಅಂತ ಹೇಳಿದ್ರು. ಹಾಸ್ಪಿಟಲ್ ಒಳಗಂತೂ ಬಿಸಿಲು ಇರಂಗಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದ್ದೈತಿ. ಮನೆಗೆ ಹೋಗಿಂದ ಹಾಕ್ರಿ, ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ 5 ಡೇಸಿಗೆಲ್ಲ ಅವ್ರು
ಸೊ 5ನೇ ದಿವ್ಸ ಮನೆಗೆ ಬಂದಮೇಲೆ ನಾವು ಫಸ್ಟಿಗೆನ ಬಿಸ್ಲಿಗೆ ಹಾಕಿದ್ವಿಕಿನ.
ಒಂದು 2-3 ಡೇಸ್ 5 ಡೇಸ್ ಅನ್ಕೊಡ್ದು ಆಕಿನ ಕಣ್ಣು ಪೂರ್ತಿ ಕ್ಲಿಯರ್ ಅದು,
ಕ್ಲಿಯರ್ ಅದು ಎಲ್ಲೋ ಇದ್ದಿದ್ದು ವಾಪಸ್ ವೈಟಿಗೆ ಟರ್ನ್ ಅದು.
ಫುಲ್ ವೈಟ್ ಬ್ರೈಟ್ ಅದಾವ.
ಬ್ರೈಟ್ ಅದಾವ ಅಷ್ಟೇ. ಏನೋ ಸ್ವಲ್ಪ ಕಲರ್ ನನ್ನ ಮೇಲೆ ಬಂದಾಳ್ರಿ. ಒಂದನೇ ಮಗಳು ಇಕ್ಕಿ ಮೇಲೆ ಹೋಗ್ಯಾಳ, ಎರಡನೇ ಮಗಳು ನನ್ನ ಕಲರ್ ಅದಾಳ.
ಇಲ್ಲ, ಆಕಿ ಹುಟ್ಟಿದಾಗ ಸ್ಪರ್ಶನ್ ಹುಟ್ಟೋ ಟೈಮ್ಗೆ ಆ್ಯಪಲ್ ಭಾಳ ತಿಂದಿದ್ನಿ, ಹಾಗಾಗಿ ಆಕಿ ಆ್ಯಪಲ್ ಗತಿ ಕೆಂಪು ಕೆಂಪಗದ.
ಮತ್ತು ಈಕಿ ಟೈಮ್ನಾಗ ಏನು ತಿಂದಿ? ಇಡ್ಲಿ ತಿಂದಿ ಏನು ಕರ ಕರ ಅಂತೇಳಿ?
ಇಲ್ಲ, ಬರೀ ಬಾಳೆಹಣ್ಣು ಹಾಲು.
ಬಾಳೆಹಣ್ಣು ಸ್ವಲ್ಪ ಹೊತ್ತಾದ್ಮೇಲೆ ಕರ್ಗಾಕೈತ್ಲ, ಅದಕ್ಕೆ ಹಂಗೆ ಅಂತಾಳ್ರಿ ಆಕಿ. ಹಾಂ, ಹೆಸರು ಏನು ಇಡೋರು ಮತ್ತು ಯಾವತ್ತು ಇಡೋರು ಅಂತೇಳಿ ಭಾಳ ಜನ ಕೇಳಿದ್ರಿ.
ಸೊ ಇಷ್ಟು
ಹೆಸರು ಇಡಾಕ ಒಂದು ಮುಹೂರ್ತ ತೆಗೆಸ್ಕೊಂಡು ಬಂದೀನಿ. ಆಮೇಲೆ ಹೆಸರು ಏನು ಇಡ್ಬೇಕಂತೇಳಿ ನಿಮಗೆ ಭಾಳ ಜನ ಕಮೆಂಟ್ ಮಾಡಿದ್ ನಾನು. ಭಾಳ ಮಸ್ತ್ ಮಸ್ತ್ ಹೆಸರುಗಳ್ನ ಹೇಳಿರಿ. ಅದ್ರಾಗ ಒಂದು ಹೆಸರನ್ನು ನಮ್ಮ ಶ್ರೀಮತಿಯವರು ಸೆಲೆಕ್ಟ್ ಮಾಡಿದ್ದಾರೆ. ಅದು ಏನು ಅಂತ ನಿಮ್ಗೆ ಮುಂಬರೋ ವ್ಲಾಗ್ನಾಗ ಹೇಳ್ತೀವಿ.
ನೋಡೋಣ. ಅದು
ಆಮೇಲೆ ಹೆಸರು ಯಾವತ್ತು ಇಡ್ತೇವಪ್ಪ ಅಂತಂದ್ರೆ, ಯೂಶ್ವಲಿ ನಮ್ಮ ಪದ್ಧತಿ ಪ್ರಕಾರ 13 ದಿವ್ಸಕ್ಕೆ, 11 ದಿವ್ಸಕ್ಕೆ, 22 ದಿವ್ಸಕ್ಕೆ, 20 ದಿವ್ಸಕ್ಕೆ ಹಿಂಗೆ ಇಡ್ತಾರೆ ನಮ್ಮ ಪದ್ಧತಿ ಪ್ರಕಾರ. ಬಟ್ ನಾನು ಒಂಚೂರು ತಲೆಕೆಟ್ಟು ನನ್ನ ಮಗ. ಸೊ ನಾನು ಏನು ವಿಚಾರ ಮಾಡಿದ್ನಪ್ಪ ಅಂತಂದ್ರೆ, ನಮ್ಗೆ ವ್ಲಾಗ್ ತೊಗೋಬೇಕು ಸರಿಯಾಗಿ, ಆಕಿ ಮೆಮೊರೀಸನ್ನು ಉಳಿಸ್ಬೇಕು ಕರೆಕ್ಟಾಗಿ. ನಮ್ಮ
ಸ್ಪರ್ಶನ್ ಟೈಮ್ನಾಗ ವ್ಲಾಗ್ ತೊಗೊಂಡೇ ಇಲ್ಲ ನಾವು. ಡೆಲಿವರಿ
ಏನೂ ತೊಗೊಂಡಿಲ್ಲ, ಆಕಿ ಹುಟ್ಟಾದ್ಮೇಲೆ ನಾವು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೆ.
7 ಮಂತ್ಸ್ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿ
ಹಾಂ, ಹೀಗಾಗಿ ಈಕಿ ನಿಂದ್ರಾಕ ಬರ್ಬೇಕು ಒಂದು ತಿಂಗಳರ ಆಗಲಿ ಅಂತೇಳಿ ಏನು ಮಾಡಿದ್ದು ನಾನು, ಈಕಿ ಒಂದೂವರೆ ತಿಂಗಳಿಗೆ ಇಡೋಣ ಅಂತ ನಾ ವಿಚಾರ ಮಾಡಿದ್ದೆ. ಅದಕ್ಕೆ ಹೋಗಿ ಒಂದು ಮುಹೂರ್ತ ತೆಗ್ಸಿದೆ, ಒಂದು ಡೇಟ್ ಕೊಟ್ಟಾರ. ಮುಂಬರೋ ವ್ಲಾಗ್ನಾಗ ಹೇಳ್ತೇನೆ ನಾ ಯಾವ ಡೇಟ್ ಅಂತೇಳಿ. ಸೊ ಆ ಡೇಟಿಗೆ ನಾವು ಅಂದ್ರೆ ಒಂದು ಕರೆಕ್ಟ್ ಒಂದು ತಿಂಗಳಿಗೆನ ಆಯ್ತದ ಡೇಟ. ಸೊ ನೀವು ಗೆಸ್ ಮಾಡ್ಬೋದಾ. ಆಮೇಲೆ ಇವರು ಎದ್ದು ನಿಂದಿರ್ತಾರೆ, ನಾ ವಿಡಿಯೋನೂ ಸರಿಯಾಗಿ ತೊಗೋಬೋದು, ಸ್ಟಡಿ ಆಗ್ಬೋದು.
ಸ್ವಲ್ಪ ಸ್ಟಡಿ ಆಗ್ತೇನೆ, ಯಾಕಂದ್ರೆ ಅಷ್ಟು ನಿಂದ್ರ
ಆಮೇಲೆ ಕೂಸುನು ಚಂದ ಕಾಣಿಸ್ತೈತಿ. ಅವಾಗ ನಿಮಗೆ ಫೇಸನ್ನು ರಿವೀಲ್ ಮಾಡ್ತೇನೆ ಅಂತ ಕೂಸಿಂದ ಫೇಸ್ ಜೊತೆ ಹೆಸರನ್ನು ಕೂಡ ರಿವೀಲ್ ಮಾಡ್ತೇನೆ. ಆಮೇಲೆ ಮತ್ತೇನು ಕ್ವಶನ್ಸ್ಗಳಿದ್ದು ಶ್ವೇತಾ?
ಆಲ್ಮೋಸ್ಟ್ ಎಲ್ಲ ಕ್ವಶನ್ಸಿಗೆ ಆನ್ಸರ್ ಮಾಡಿ.
ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ನ ಕವರ್ ಅಪ್ ಮಾಡೀವಿ. ಯಾವಾರ ಕ್ವಶನ್ಸ್ ಪೆಂಡಿಂಗ್ ಇದ್ದು ಅಂದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸೋದನ್ನು ನೆನಪು ಹರಕೋಬೇಡ್ರಿ. ಇಂಥದ್ದು ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಳಗೆ ಸಿಗುನಂತ.
Until then, have a good day. Love you all.
Love you all, bye, take care.
Bye. Take.